ಇಂದು ಆದ ಘಟನೆಯನ್ನು ನಾನು ಜಮದಗ್ನಿಯ ಬಳಿ ಹೇಳಬೇಕು. ಆ ಕಾರ್ತವೀರ್ಯನಿಗೆ ನಾನಾರೆಂದು ತಿಳಿದಿಲ್ಲ ಎನಿಸುತ್ತದೆ. ಅದಕ್ಕಾಗಿ ಅತಿರೇಕವಾಗಿ ವರ್ತಿಸುತ್ತಿದ್ದರು. ಒಂದು ವೇಳೆ ನಾನು ಈ ವಿಷಯವನ್ನು ಜಮದಗ್ನಿಗೆ ಹೇಳಿದರೆ ಅವನು ಕೋಪಗೊಳ್ಳಬಹುದು. ಸಿಟ್ಟಿನಲ್ಲಿ ಏನು ಮಾಡುತ್ತಾನೋ ಹೇಳಲಾಗುವುದಿಲ್ಲ. ಸದ್ಯಕ್ಕೆ ಈ ವಿಷಯವನ್ನು ಯಾರಿಗೂ ಹೇಳದೇ ಇರುವುದೇ ಒಳ್ಳೆಯದೆನಿಸುತ್ತಿದೆ. ಪಾಪ, ಜಮದಗ್ನಿಗೆ ಈಗಾಗಲೇ ಕಾರ್ತವೀರ್ಯನಿಂದ ಸೋತ ಹತಾಶೆ ಇದೆ, ಬೇಸರವೂ ಇದೆ. ಹಾಗಾಗಿ ಸದ್ಯದ ಮಟ್ಟಿಗೆ ಯಾವ ಕ್ರಮವನ್ನು ತೆಗೆದುಕೊಳ್ಳಲು ಇದು ಸೂಕ್ತ ಕಾಲವಲ್ಲ.
ಓಹೋ, ಯುವರಾಣಿ ರೇಣುಕೆಯವರು ಏನು ಬಹಳ ದೀರ್ಘವಾಗಿ ಯೋಚಿಸುತ್ತಾ ಹೆಜ್ಜೆ ಹಾಕುತ್ತಿದ್ದೀರಿ? ಓಹೋ, ಮುಂದಿನ ದಿನಗಳು ಹೇಗೆ ಇರುತ್ತದೆ ಎಂದು ಭಯವಾಗುತ್ತಿದೆಯೋ? ಹೌದು, ಇಂದಿನಿಂದ ಆಡಳಿತದ ಉಸ್ತುವಾರಿ ತಮ್ಮದೇ ಎಂದು ಘೋಷಣೆಯಾಗಿತ್ತಲ್ಲವೇ? ಆದರೆ ತಾವು ಎಲ್ಲಿಯೂ ಕಾಣಿಸುತ್ತಿಲ್ಲವಲ್ಲ. ನೋಡು ರೇಣುಕೆ, ಎಲ್ಲವನ್ನೂ ನಾನೇ ನಿಭಾಯಿಸುತ್ತೇನೆ ಎಂದು ಹೇಳಿಕೊಂಡು ಹೋದರೆ ಸಾಲುವುದಿಲ್ಲ. ಅದನ್ನು ನಿಭಾಯಿಸಲು ಸಾಮರ್ಥ್ಯವೂ ಬೇಕು. ಅದನ್ನು ಬಿಟ್ಟು ಕಾಡು ಮೇಡು ಊರು ಎಂದು ಸುತ್ತಾಡಿಕೊಂಡಿದ್ದರೆ ರಾಜ್ಯವನ್ನು ನೀನೇನು ಸಂಭಾಳಿಸುತ್ತೀಯಾ? ನೀನು ಒಂದು ಬಾರಿ ಗೆದ್ದಿರಬಹುದು, ಎರಡು ಬಾರಿ ಗೆದ್ದಿರಬಹುದು, ಆದರೆ ಪ್ರತಿ ಬಾರಿಯೂ ಗೆಲುವು ನಿನ್ನದೇ ಆಗಿರುವುದಿಲ್ಲ. ಆ ಕ್ಷಣಿಕ ಗೆಲುವನ್ನು ಅತಿಯಾಗಿ ಸಂಭ್ರಮಿಸಲು ಹೋಗಬೇಡ, ತಿಳಿಯಿತೆ?
ಮಹಾರಾಣಿ ಮಂಗಳಾದೇವಿಯವರೇ, ಮೊದಲು ನಿಮಗೆ ಸಂಬಂಧವಿಲ್ಲದ ವಿಚಾರದಲ್ಲಿ ಮೂಗು ತೂರಿಸುವುದನ್ನು ಬಿಡಿ. ಅದು ನಿಮಗೆ ಒಳ್ಳೆಯದು ಎನ್ನುವುದು ನನ್ನ ಅನಿಸಿಕೆ. ನಾನು ಎಲ್ಲಿಗೆ ಹೋಗಿದ್ದೆ, ಏನು ಮಾಡುತ್ತಿದ್ದೆ ಎನ್ನುವುದು ನಿಮಗೆ ಬೇಡವಾದ ವಿಷಯ. ನಾನು ನಿಮಗೆ ಎಲ್ಲವನ್ನು ವಿವರಿಸುವ ಅಗತ್ಯವಿಲ್ಲ.
ರೇಣುಕೆ, ಅಧಿಕ ಪ್ರಸಂಗದ ಮಾತು ಬೇಡ. ನಾನು ನಿನ್ನ ದೊಡ್ಡಮ್ಮ ಎನ್ನುವುದು ನಿನಗೆ ನೆನಪಿರಲಿ.
ದೊಡ್ಡಮ್ಮ ಎನ್ನುವ ಅಭಿಮಾನ, ಗೌರವ ಮೊದಲು ನನಗೂ ಇತ್ತು. ಆದರೆ ನೀವೇ ಅದನ್ನು ಕೈಯಾರೆ ಹಾಳು ಮಾಡಿಕೊಂಡಿದ್ದೀರಿ. ಮತ್ತಿನ್ನೇನು ಬಾಕಿ ಇದೆ ಮಹಾರಾಣಿಯವರೇ?
ರೇಣುಕೆ, ಬೇಡ ರೇಣುಕೆ, ಬೇಡ. ನನ್ನನ್ನು ಎದುರು ಹಾಕಿಕೊಳ್ಳುವ ದುಸ್ಸಾಹಸವನ್ನು ಮಾಡಬೇಡ. ಅದರ ಪರಿಣಾಮವೇ ಬೇರೆ. ನೀನು ಈಗ ಅಧಿಕಾರವನ್ನು ವಹಿಸಿಕೊಂಡಿರಬಹುದು, ಆದರೆ ಇಲ್ಲಿಯ ಜನರು, ಈ ಅರಮನೆ, ನೀನು ನಿಯಂತ್ರಿಸುತ್ತಿದ್ದ ಎಲ್ಲವೂ ನನ್ನದಾಗಿತ್ತು.
ಅಪ್ಪ,
ಇನ್ನೂ ಅದನ್ನೇ ಯೋಚನೆ ಮಾಡ್ತಿದ್ಯಾ ಮಗಳೇ? ಮದುವೆ ವಿಷಯ ಬಂದಾಗ್ಲಿಂದ ನಿನ್ನ ಮನಸ್ಸು ಸರಿ ಇಲ್ಲ ಅಂತ ಗೊತ್ತು ಮಗಳೇ. ಆದರೆ ನೀನಾದರೂ ಎಷ್ಟು ದಿನ ಅಂತ ಹೀಗೆ ಇರೋದಕ್ಕಾಗತ್ತೆ ಹೇಳು?
ಅಪ್ಪ, ನೀನೇನು ಅಂದ್ಕೊಳ್ಳಲ್ಲ ಅಂದರೆ ನಾನೊಂದು ಮಾತು ಹೇಳ್ಬೋದಾ?
ಇದು ಏನೆಲ್ಲವ ಹೀಗೆ ಕೇಳ್ತಿದ್ಯಾ? ಯಾವುದನ್ನು ಮನಸ್ಸಲ್ಲಿ ಇಟ್ಕೋಬೇಡ. ನಿನಗೇನು ಹೇಳ್ಕೋಬೇಕು ಅನ್ಸುತ್ತೋ ಅದನ್ನು ಹೇಳು.
ನನ್ನ ಮದುವೆ ಬಗ್ಗೆ ನೀನು ಎಷ್ಟು ಕನ್ಸು ಕಂಡಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು ಅಪ್ಪ. ಆದರೆ ಯಾಕೋ ಗೊತ್ತಿಲ್ಲ, ನನ್ನ ಮನಸ್ಸು ಈ ಮದುವೆಗೆ ಒಪ್ತಾನೇ ಇಲ್ಲ. ಬೇಕಿದ್ರೆ ಜೀವನ ಪೂರ್ತಿ ಮದುವೆ ಆಗದೆ ಹಾಗೇ ಇರ್ತೀನಿ, ಆದರೆ ಈ ಮದುವೆ ಮಾತ್ರ ಆಗಲ್ಲ.
ಅಲ್ಲ ಎಲ್ಲವ, ಮದುವೆನೇ ಬೇಡ ಅಂದರೆ ಹೇಗೆ ಹೇಳು?
ಎಲ್ಲ ತಂದೆ ತಾಯಿಗೂ ಮಕ್ಕಳು ಮದುವೆ ನೋಡ್ಬೇಕನ್ನೋ ಆಸೆ ಕನಸು ಇದ್ದೇ ಇರುತ್ತೆ, ಅದನ್ನ ನಾನು ಒಪ್ಕೋತೀನಿ. ಆದರೆ ಒತ್ತಾಯದಿಂದ ಬಯಸೋ ಸಂಬಂಧಕ್ಕೆ ಹೆಚ್ಚು ದಿನ ಆಯಸ್ಸಿರಲ್ಲ ಅಲ್ವಾ? ಅದು ಅಲ್ಲದೆ ಆ ಮಲ್ಲೇಶ ಹೇಗೆ ಅಂತ ನಿನಗೂ ಚೆನ್ನಾಗಿ ಗೊತ್ತು. ಅಂಥವನ್ನ ನಾನು ಹೇಗೆ ಮದುವೆ ಆಗಲಿ? ಇದನ್ನೆಲ್ಲ ಚಿಕ್ಕಮ್ಮನ ಹತ್ರ ಹೇಳಕ್ಕಾಗಲ್ಲ. ನೀನೇ ಏನಾದರೂ ಮಾಡಿ ಈ ಮದುವೆ ನಿಲ್ಲಿಸ್ಬೇಕು.
ಎಲ್ಲವ ಏನು ಮಾತಾಡ್ತಿದ್ಯಾ? ಒಬ್ಬ ತಂದೆಯಾಗಿ ಮಗಳು ಮದುವೆನಾ ಹೇಗೆ ಬೇಡ ಅಂತ ಹೇಳಿ? ಮಲ್ಲೇಶಿಂಗೆ ಸ್ವಲ್ಪ ಹುಡುಗಾಟಿಕೆ ಬುದ್ಧಿ ಅಷ್ಟೆ. ಅದು ಬಿಟ್ಟರೆ ನನಗೆ ಯಾವ ಕೊರತೆನೂ ಕಾಣಿಸ್ತಿಲ್ಲ. ಈಗ ಅವನಿಗೆ ಕೆಲಸನೂ ಇದೆ, ನೋಡೋಕ್ಕೂ ರೂಪವಂತ. ಏನೋ ನಿನ್ನೆ ಊರವ್ರ ಮುಂದೆ ಹಾಗೆ ಮಾತಾಡ್ದ, ಅದನ್ನು ನೋಡಿ ನನಗೂ ಸ್ವಲ್ಪ ಬೇಸರ ಆಯಿತು. ಅದೊಂದು ಕಾರಣ ಇಟ್ಕೊಂಡು ಅವನನ್ನು ತೆಗೆದು ಹಾಕೋಕ್ಕಾಗಲ್ಲ ಅಲ್ವಾ? ಏನೋ ಸೇನೆಗೆ ಸೇರಿದ ಗರ್ವದಿಂದ ನಾಲ್ಕು ಮಾತಾಡಿರ್ಬೋದು, ಭವಾನಿ ಮಾತು ಒರಟಾಗಿರ್ಬೋದು, ಆದರೆ ಅವಳು ಹೇಳ್ತಾ ಇರೋದು ಸರಿಯಾಗೇ ಇದೆ. ಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ಕೊರತೆ ಇದ್ದೇ ಇರುತ್ತೆ. ಎಲ್ಲನೂ ಸರಿಯಾಗಿರೋರು ಎಲ್ಲೂ ಸಿಗೋದಿಲ್ಲ. ಮಲ್ಲೇಶ ಇಲ್ಲೇ ಇರೋದು. ನೀನು ಅವನನ್ನು ಮದುವೆ ಆದರೆ ನೀನು ಇಲ್ಲೇ ಇರ್ಬೋದು. ಇದಕ್ಕಿನ್ನ ಒಳ್ಳೆ ಅವಕಾಶ ನಿನಗೆ ಸಿಗೋದಿಲ್ಲ ಎಲ್ಲವ. ನೀನು ಈಗ ಹೇಗಿದೆಯೋ ಮದುವೆ ಆದಮೇಲೂ ಹಾಗೇ ಇರ್ಬೋದು, ಯಾವುದೇ ಬದಲಾವಣೆ ಇಲ್ಲ. ಇದು ಕೇವಲ ನಿನಗೆ ಅವಕಾಶ ಅಷ್ಟೇ ಅಲ್ಲ ಮಗಳೇ, ಅದೃಷ್ಟನೂ ಹೌದು. ಹೆಣ್ಣಿಗೆ ಮದುವೆ ಅನ್ನೋದು ಮುಖ್ಯ ಮಗಳೇ. ಹೆಣ್ತನ ಸಂಪೂರ್ಣ ಆಗಬೇಕು ಅಂತಂದರೆ ಮದುವೆ ಅನ್ನೋ ಸಂಸ್ಕಾರ ಆಗಲೇಬೇಕು.
ನಾರಾಯಣ ನಾರಾಯಣ.
ಮಹಾಮಹಿಮರಾದ ನಾರದರಿಗೆ ನನ್ನ ಪ್ರಣಾಮಗಳು.
ಶುಭವಾಗಲಿ. ಮೇಲೇಳು.
ನಿಮ್ಮನ್ನು ಕಂಡು ಸಂತೋಷವಾಯಿತು.
ನನಗೂ ಅಷ್ಟೇ, ನಿನ್ನನ್ನು ಕಂಡು ಬಹಳ ಆನಂದವಾಯಿತು. ನಿನ್ನ ಕೆಲಸ ಕಾರ್ಯಗಳೆಲ್ಲ ಸುಸೂತ್ರವಾಗಿ ನಡೆಯುತ್ತಿದೆ ಅಲ್ಲವೇ?
ಹೌದು, ನಾನು ನನ್ನ ಸಾಧನೆಯ ಕಡೆ ಗಮನ ವಹಿಸುತ್ತಿದ್ದೇನೆ. ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ.
ಒಳ್ಳೆಯದು ಒಳ್ಳೆಯದು. ಜಮದಗ್ನಿ, ನಿನ್ನನ್ನು ಕಂಡರೆ ನನಗೆ ಬಹಳ ಹೆಮ್ಮೆ. ಏಕೆಂದರೆ ಚಿಕ್ಕ ವಯಸ್ಸಿಗೆ ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದೀಯ, ಹಾಗೆಯೇ ಅದನ್ನು ನಿಭಾಯಿಸುತ್ತಿದ್ದೀಯ. ನಿನ್ನ ಗಮನ ಎಂದಿಗೂ ಚದುರಬಾರದು. ಕೊನೆಯವರೆಗೂ ಅದನ್ನು ಸ್ಥಿರವಾಗಿರಿಸಿಕೊಂಡು ಗೆಲ್ಲಬೇಕು. ನೀನು ನಡೆಯುವ ಹಾದಿಯಲ್ಲಿ ಸಣ್ಣ ಪುಟ್ಟ ತೊಡಕು ಎದುರಾಗಬಹುದು, ಆದರೆ ನೀನು ಅದನ್ನೆಲ್ಲ ಸಮರ್ಥವಾಗಿ ನಿಭಾಯಿಸಬೇಕು.
ನಿಮ್ಮ ಮಾತು ಸರಿಯಾಗಿಯೇ ಇದೆ ನಾರದರೆ. ಆದರೆ ಈಗ ನನ್ನಿಂದ ಏನಾದರೂ ತಪ್ಪಾಗುತ್ತಿದೆಯೇ?
ಛೇ ಛೇ, ಹಾಗೇನಿಲ್ಲ ಜಮದಗ್ನಿ, ಮಾತಿಗೆ ಹೇಳುತ್ತಿದ್ದೇನೆ ಅಷ್ಟೇ. ಹಿರಿಯನಾಗಿ ನನಗೇನು ಹೇಳಬೇಕು ಎಂದೆನಿಸಿತೋ ಅದನ್ನು ಹೇಳಿದ್ದೇನೆ ಅಷ್ಟೇ. ನೀನು ಬುದ್ಧಿವಂತ, ಚುರುಕಾದ ಹುಡುಗ ಎನ್ನುವುದು ನನಗೆ ತಿಳಿದಿದೆ. ಆದರೆ ನಾನು ಇದನ್ನೆಲ್ಲ ನಿನ್ನ ಒಳ್ಳೆಯದಕ್ಕೆಂದೇ ಹೇಳುತ್ತಿದ್ದೇನೆ. ನೀನೀಗ ಏನು ಮಾಡುತ್ತಿದ್ದೀಯೋ ಅದನ್ನು ಅರ್ಥ ಮಾಡಿಕೊಂಡು ಮಾಡು. ನಿನ್ನ ಚಿತ್ತ ಆದಷ್ಟು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಮುಂದಿನ ದಿನಗಳು ಹೇಗೆ ಬರುತ್ತದೆ ಎಂದು ಹೇಳಲಾಗುವುದಿಲ್ಲ. ಹಾಗಾಗಿ ನಿನ್ನನ್ನು ನೀನು ಎಲ್ಲ ವಿಧದಿಂದಲೂ ಸಿದ್ಧಪಡಿಸಿಕೊಳ್ಳಬೇಕು. ವಿನಯ, ಶಿಸ್ತು ಎಂದೆಂದಿಗೂ ನಿನ್ನ ಜೊತೆಗಾರರಾಗಿರಬೇಕು. ಸುಖ ಬಂದಾಗ ಹಿಗ್ಗದೆ, ಕಷ್ಟ ಬಂದಾಗ ಕುಗ್ಗದೆ ಮುನ್ನಡೆಯಬೇಕು. ಪರಿಸ್ಥಿತಿ ಹೇಗೆ ಬಂದರೂ ಅದನ್ನು ನೀನು ಧೈರ್ಯದಿಂದ ಎದುರಿಸಬೇಕು. ಇದು ಕೇವಲ ನಿನಗಾಗಿ ಅಲ್ಲ ಜಮದಗ್ನಿ. ನಿನ್ನನ್ನು ನಂಬಿದ ಅನೇಕರಿದ್ದಾರೆ, ನಿನ್ನನ್ನು ಪ್ರೀತಿಸುವವರಿದ್ದಾರೆ, ನಿನಗಾಗಿ ಕಾಯುವವರಿದ್ದಾರೆ. ಅವರೆಲ್ಲರ ಕ್ಷೇಮ, ಸಂತೋಷ ಇರುವುದು ನಿನ್ನ ಕೈಯಲ್ಲಿ. ಹಾಗಾಗಿ ನೀನು ಮತ್ತಷ್ಟು ಸಮರ್ಥನಾಗಬೇಕು. ನಿನ್ನ ತಂದೆ ತಾಯಿ ನಿನ್ನ ಮೇಲೆ ನಂಬಿಕೆ ಇರಿಸಿದ್ದಾರೆ, ಅದನ್ನು ಈಡೇರಿಸುವುದು ನಿನ್ನ ಜವಾಬ್ದಾರಿ. ಇದನ್ನು ಬಿಟ್ಟರೆ ನಿನ್ನ ಸ್ನೇಹಿತರು ನಿನ್ನ ಮೇಲೆ ಅಗಾಧವಾದ ವಿಶ್ವಾಸವಿರಿಸಿದ್ದಾರೆ, ಅದನ್ನೂ ನೆರವೇರಿಸಬೇಕು.
ಖಂಡಿತವಾಗಿಯೂ ಅವರೆಲ್ಲರ ನಂಬಿಕೆಯನ್ನು ನಾನು ಉಳಿಸಿಕೊಳ್ಳುತ್ತೇನೆ. ನೀವು ನನಗೆ ಎಂದಿಗೂ ಮಾರ್ಗದರ್ಶಕರಾಗಿದ್ದೀರಿ. ಇಂದು ಕೂಡ ನೀವು ಆಡಿದ ಮಾತುಗಳಿಂದ ನನಗೆ ನಾನು ಮಾಡಬೇಕಾದ ಕೆಲಸದ ಬಗ್ಗೆ ಸ್ಪಷ್ಟತೆ ಸಿಕ್ಕಿತು.
ಛೆ, ನನ್ನನ್ನೇ ಹುಡುಕಿಕೊಂಡು ಇಲ್ಲಿಯವರೆಗೂ ಬಂದಿದ್ದಾನೆ. ಇವನನ್ನೇಕೆ ನಾನು ಮಾತನಾಡಿಸಬೇಕು? ಇವನೇಕೆ ನನ್ನ ಹಿಂದೆ ಬಿದ್ದಿದ್ದಾನೆ ಎನ್ನುವುದೇ ನನಗೆ ಅರ್ಥವಾಗುತ್ತಿಲ್ಲ. ಇಲ್ಲ, ಇವನು ಬಹಳ ಅಪಾಯಕಾರಿ ಮನುಷ್ಯ. ಹೇಗಾದರೂ ಮಾಡಿ ನಾನು ಇವನಿಂದ ತಪ್ಪಿಸಿಕೊಳ್ಳಲೇಬೇಕು. ನನಗಾಗಿ ಅವನು ಮುಖ್ಯ ದ್ವಾರದಲ್ಲಿ ಕಾಯುತ್ತಿರುತ್ತಾನೆ. ಇಲ್ಲ, ನಾನು ಮುಖ್ಯ ದ್ವಾರದಲ್ಲಿಯೇ ಹೋದರೆ ಅವನು ಮತ್ತೆ ನನ್ನನ್ನು ಪೀಡಿಸಲು ಆರಂಭಿಸುತ್ತಾನೆ. ಹೌದು, ಹೇಗಾದರೂ ಮಾಡಿ ನಾನು ಬೇರೆ ದಾರಿಯನ್ನು ಹುಡುಕಿಕೊಂಡು ಅವನಿಗೆ ತಿಳಿಯದಂತೆ ಆದಷ್ಟು ಬೇಗ ಇಲ್ಲಿಂದ ಹೊರಡಬೇಕು. ನೀನೇ ನನಗೆ ದಾರಿ ತೋರಿಸಬೇಕು ಸೋಮೇಶ್ವರ.
ನಮಸ್ಕಾರ ಮಹಾರಾಣಿ ಮಂಗಳಾದೇವಿಯವರಿಗೆ.
ಕೌಶಿಕಿ, ನಿನ್ನದೇ ನಿರೀಕ್ಷೆಯಲ್ಲಿದ್ದೆ, ಹೇಳು.
ಮಹಾರಾಣಿ ಅವರೇ, ಯುವರಾಣಿಯವ್ರ ಬಗ್ಗೆ ಒಂದು ಬಿಸಿ ಬಿಸಿಯಾದ ಸುದ್ದಿ ತಂದಿದ್ದೀನಿ.
ಹೌದೇ? ಏನು ಅಂತಹ ವಿಷಯ?
ಯುವರಾಣಿ ರೇಣುಕೆ ಅವರು ಗುಟ್ಟಾಗಿ ಹೋಗಿ ಯಾರನ್ನೋ ಭೇಟಿ ಮಾಡೋದನ್ನ ನಾನ್ ನೋಡ್ದೆ.
ಏನು, ರೇಣುಕೆ ಗುಟ್ಟಾಗಿ ಯಾರನ್ನು ಭೇಟಿ ಮಾಡುತ್ತಿದ್ದಾಳೆ? ಯಾರನ್ನು ಎಂದು ತಿಳಿಯಿತೆ?
ಅವನನ್ನ ನೋಡ್ತಾ ಇದ್ರೆ ಯಾವ್ದೋ ರಾಜ್ಯದ ರಾಜನ್ ತರ ಕಾಣಿಸ್ತಾ ಇದ್ದ.
ಏನು, ರಾಜನೇ? ಯಾವ ರಾಜನನ್ನು ಭೇಟಿಯಾಗುತ್ತಿದ್ದಾಳೆ? ಅಲ್ಲ ಕೌಶಿಕಿ, ಈ ವಿಷಯವನ್ನು ಇಷ್ಟೊಂದು ತಡವಾಗಿ ಹೇಳುತ್ತಿದ್ದೆಯಲ್ಲ, ಇಷ್ಟು ಹೊತ್ತು ಏನು ಮಾಡುತ್ತಿದ್ದೆ ನೀನು? ಆಗಲೇ ಬಂದು ಈ ವಿಷಯವನ್ನು ನನಗೆ ತಿಳಿಸಬೇಕೆಂದು ತಿಳಿದಿಲ್ಲವೇ? ನೀನು ಮೊದಲು ಬಂದಾಗ ನಾನೇನು ಹೇಳಿದ್ದೆ ಎನ್ನುವುದನ್ನು ಮರೆತೆಯ ಕೌಶಿಕಿ? ಏನೇ ವಿಷಯವಿದ್ದರೂ ಮೊದಲು ನನಗೆ ತಿಳಿಸಬೇಕು, ಅದು ನಿನ್ನ ಜವಾಬ್ದಾರಿ ಎಂದು ಹೇಳಿರಲಿಲ್ಲವೇ? ಆದರೂ ಹೀಗೆ ಬೇಜವಾಬ್ದಾರಿಯಿಂದ ವರ್ತಿಸಿದ್ದೀಯಾ?
ಅಯ್ಯೋ ಮಹಾರಾಣಿ ಅವರೇ, ಅದ್ ಹಾಗಲ್ಲ. ನಾನು ಆಗ್ಲೇ ನಿಮಗ್ ಸುದ್ದಿ ಹೇಳ್ಬೇಕು ಅಂತ ಬಂದೆ. ಆದ್ರೆ ನೀವು ಮಹಾರಾಜರ ಜೊತೆಲಿದ್ರಲ್ಲ, ನೀವು ಅಲ್ಲಿರುವಾಗ ನಾ ಹೇಗ್ ನಿಮಗ್ ಸುದ್ದಿ ಹೇಳಿ ಹೇಳಿ? ಅದಕ್ಕೆ ನೀವೊಬ್ರೇ ಸಿಗ್ಲಿ ಅಂತ ಕಾಯ್ತಾ ಇದ್ದೆ, ಹಾಗಾಗಿ ತಡ ಆಯ್ತು ಅಷ್ಟೇ.
ಸರಿ, ಆದದ್ದು ಆಯ್ತು. ಹೌದು, ಆ ರಾಜ ನೋಡಲು ಹೇಗಿದ್ದ?
ಮಹಾರಾಣಿ ಅವರೇ, ಅವನು ಸ್ವಲ್ಪ ಜಾಸ್ತಿನೇ ಎತ್ತರ ಇದ್ದ. ತಲೆ ಮೇಲೆ ಕಿರೀಟ ಇತ್ತು, ಗಡ್ಡ ಇತ್ತು, ಮತ್ತೆ ಅವನ ಕಣ್ಣಂತೂ ಅಬ್ಬಬ್ಬ ಕತ್ತಿ ಹಾಕಿ ತೀವ್ರವಾಗಿ ಹೊಳಿತಾ ಇತ್ತು. ಅವನ ವೇಷಭೂಷಣ ಎಲ್ಲ ಭಾರಿ ವೈಭೋಗದ್ದೇ ಆಗಿತ್ತು. ಅದನ್ನೆಲ್ಲ ನೋಡಿ ಅವನ್ ಯಾವುದೋ ರಾಜ ಅಂತ ಗೊತ್ತಾಯ್ತು. ಅವನು ರೇಣುಕೆ ಜೊತೆ ಏನೋ ಮಾತಾಡ್ತಾ ಇದ್ದ, ಆದ್ರೆ ಏನು ಮಾತಾಡ್ತಿದ್ದ ಅಂತ ಗೊತ್ತಾಗ್ಲಿಲ್ಲ.
ಕೌಶಿಕಿ, ಎಲ್ಲ ರಾಜರು ಹೀಗೆ ಇರುತ್ತಾರೆ, ಅದರಲ್ಲಿ ವಿಶೇಷವೇನಿದೆ? ನೀನು ಹೀಗೆ ಗಡ್ಡ ಇತ್ತು ಕಿರೀಟ ಇತ್ತು ಎಂದು ಹೇಳಿದರೆ ಅವನ್ ಯಾರೆಂದು ನನಗೆ ಹೇಗೆ ತಿಳಿಯಬೇಕು?
ಇವರಿಬ್ರು ಎಷ್ಟು ಸಂತೋಷವಾಗಿದ್ದಾರೆ. ಈ ಸಮಯದಲ್ಲಿ ನಾನು ಇವ್ರ ಮಧ್ಯೆ ಹೋದರೆ ಚೆನ್ನಾಗಿರಲ್ಲ. ಮತ್ತೆ ಯಾವಾಗಾದರೂ ಅವಳನ್ನ ಮಾತಾಡ್ಸಿದ್ರೆ ಆಯಿತು. ಅಮ್ಮ,
ಯಲ್ಲಮ್ಮ, ನೀನೇನಿಲ್ಲಿ? ಯಾವ ಕಡೆ ಹೊರಟಿದ್ದೆ?
ಅದು ನನಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗ್ತಾ ಇದ್ದೆ. ಹಾಗೆ ನೀವು ಕಾಣಿಸಿದ್ರಿ, ಹೀಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ನೀವೇನೋ ಅಭ್ಯಾಸ ಮಾಡ್ತಾ ಇದ್ರಿ, ತೊಂದರೆ ಕೊಡೋದು ಬೇಡ ಅಂತ ಹೊರಟೆ ಅಷ್ಟೆ.
ಅದು ಯಲ್ಲಮ್ಮ, ಹಾಗೆ ಸುಮ್ಮನೆ ಇವನು ಬಿಲ್ವಿದ್ಯೆಯನ್ನು ಹೇಳಿಕೊಡುತ್ತಿದ್ದ ಅಷ್ಟೆ.
ನನಗೆ ಆಶ್ರಮದಲ್ಲಿ ಕೆಲಸವಿದೆ, ನಾನು ಹೊರಡುತ್ತೇನೆ.
ಅಕ್ಕ, ನಾನು ಹೋಗಿ ಬರ್ತೀನಿ.
ಓ, ಅರಮನೆ ಕಡೆಗೆ ಹೊರಟಾ?
ಇನ್ನೇನು ಮಾಡೋದು, ಹೋಗ್ಲೇಬೇಕಲ್ಲ.
ಯಾಕೋ ಹಂಗಂತ್ಯ? ನಿನಗೆ ಸೇನೆಗೆ ಸೇರಕ್ಕೆ ಇಷ್ಟ ಇರಲಿಲ್ಲ, ಆದ್ರೆ ಆ ಎಲ್ಲಮ್ಮ ನಿನಗ್ ಮಣ್ಣು ಮುಕ್ಕಿಸ್ಬೇಕು ಅಂತ ಸೇನೆಗೆ ಸೇರೋ ಹಾಗೆ ಮಾಡಿದ್ಲು. ಅದ್ರಿಂದ ನಿನಗೆ ಒಳ್ಳೇದಾಗ್ತಿದೆ. ಅವಳು ಮಾಡಿದ ಉಪಾಯ ಅವಳಿಗೆ ತಿರುಗೋಡಿಯೋ ಥರ ಆಗ್ತಿದೆ. ಇದಕ್ಕೆ ನೀನ್ ಖುಷಿ ಪಡ್ಬೇಕು.
ಖುಷಿ ಏನೋ ಇದೆ ಅಕ್ಕ, ಆದರೆ ಈ ಕೆಲಸ ನನಗೆ ಈಗಲೂ ಇಷ್ಟ ಇಲ್ಲ. ಆದರೆ ಈ ಕೆಲಸದಿಂದನೇ ಎಲ್ಲಮ್ಮ ಸಿಗ್ತಾಳೆ ಅನ್ನೋದಾದರೆ ಏನು ಮಾಡಲಿ, ಬಿಡೋಕ್ಕಾಗಲ್ವಲ್ಲ.
ನೋಡು, ಏನೇ ಆದ್ರೂ ಸರಿ, ನಿನ್ನ ಆ ಎಲ್ಲಮ್ಮನ ಮದ್ವೆ ಆಗೋವರೆಗೂ ಈ ಕೆಲಸ ಮಾತ್ರ ಬಿಡಬೇಡ. ಅವಳನ್ನ ಪಡ್ಕೊಳ್ಳೋದಕ್ಕೆ ಇದು ಒಂದೇ ನಿನ್ ಕೈಯಲ್ಲಿರೋ ಅಸ್ತ್ರ. ನೋಡು, ಏನೋ ಒಂದ್ ಮಾಡಿ ನೀನು ಎಲ್ಲಮ್ಮ ಒಳ್ಳೆ ಜೋಡಿ ಅಂತ ನಿಮ್ ಭಾವನ್ ತಲೆಗೂ ತುಂಬಿದೀನಿ. ನೀನಿವಾಗ ಕೆಲ್ಸಕ್ಕೆ ಹೋಗ್ತಿರೋದಕ್ಕೆ ಅವ್ರಿಗೂ ನಿನ್ ಮೇಲೆ ಈಗೀಗ ಸ್ವಲ್ಪ ನಂಬಿಕೆ ಬರ್ತಾ ಇದೆ. ಈ ಸಮಯದಲ್ಲಿ ಏನು ಹೆಚ್ಚು ಕಡಿಮೆ ಆಗ್ಬಾರ್ದು, ಆ ಥರ ನಡ್ಕೊಳ್ಳೋ ಜವಾಬ್ದಾರಿ ನಿಂದು. ಆ ಎಲ್ಲಮ್ಮನ್ನ ಪಡ್ಕೊಳ್ಳೋದಕ್ಕೆ ನೀನ್ ಇದನ್ನೆಲ್ಲ ಮಾಡ್ತಿದ್ಯಾ ಅಂತ ಯಾರಿಗೂ ಗೊತ್ತೇ ಆಗ್ಬಾರ್ದು.
ರೇಣುಕೆ, ನಾನು ಇಲ್ಲಿಗೆ ಬಂದು ನಿಮಗೆ ತೊಂದರೆ ಕೊಟ್ಟನೋ ಏನೋ. ಜಮದಗ್ನಿಗೆ ಮುಜುಗರ ಆಯಿತು ಅನ್ಸುತ್ತೆ.
ಮುಜುಗರವೂ ಇಲ್ಲ, ಏನೂ ಇಲ್ಲ ಯಲ್ಲಮ್ಮ. ಮುಜುಗರ ಪಡುವಂಥದ್ದೇನೂ ಆಗಲಿಲ್ಲ. ಅವನು ಬಿಲ್ವಿದ್ಯೆ ಕಲಿಸುತ್ತಿದ್ದ, ನಾನು ಕಲಿಯುತ್ತಿದ್ದೆ ಅಷ್ಟೇ.